ನೀವು ಮಾತಾಡಿದ್ರ ಏನಿತ್ತು ಸರ್? ಅಪ್ಕಮಿಂಗ್ ಪ್ರಾಜೆಕ್ಟ್ ಏನಾದ್ರು ಅವ್ರ ಜೊತೆ ಡಿಸ್ಕಸ್ ಆಗಿತ್ತಾ ನಿಮ್ದು?
ಡೆವಿಲ್ ಬಗ್ಗೆ ಏನಾದರೂ ಡಿಸ್ಕಸ್ ಆಯ್ತಾ?
ಯಾಕೆ ಮಕ್ಕಳ ಆರಾಮಾಗಿದ್ದಾರೆ ಪಾಪ, ಅವ್ರವ್ರ ನೋವು ಅವ್ರವ್ರ ಕಷ್ಟ ಅವರಿದೆ. ಬರಲಿ, ಹೊರಗಡೆ ಬರ್ತಾರೆ, ಬಂದ್ಮೇಲೆ ಮಾತಾಡ್ತೀನಿ.
ಅಂದ್ರೆ ಕ್ಯಾಶುಯಲ್ ಟಾಕ್ ಆಗಿತ್ತಾ ಅಥವಾ ಏನು?
ಮಗ ಬಂದ ತಕ್ಷಣ ನಾನೇ ಮಾಡ್ತೀನಿ ಕಣ್ರು ಪಿಕ್ಚರ್. ಓಕೆ, ಬಂದ ತಕ್ಷಣ
ಓಕೆ
ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಹಾಡು.
ಆಯ್ತೇನ್ರ ಮಕ್ಕಳ? ಬಂದ ತಕ್ಷಣ ನಾನೇ ಮಾಡ್ತೀನಿ ಕಣ್ರು, ಆಯಿತಾ? ಗಾಡ್ ಬ್ಲೆಸ್, ಒಳ್ಳೇದಾಗಲಿ. ಯಾಕಂದರೆ ಅವ್ರವ್ರ ನೋವು ಅವ್ರವ್ರಿಗೆ ಗೊತ್ತಿರ್ತದೆ. ಸುಮ್ಮನೆ ನಾವೇನೋ ಮಾತಾಡೋದು ಚೆನ್ನಾಗಿರಲ್ಲ ಅಲ್ವಾ? ನಾವೇನೋ ಉತ್ಪ್ರೇಕ್ಷೆಗೆ ಏನೋ ಏನೋ ಮಾತಾಡಿದ್ರೆ not good. So let see, ದೇವರಿದ್ದಾನೆ.
Sir, ನೀವು ಸರ್ ಹತ್ರ ಹಾಡ್ಸಿದೀರಾ
ಸರ್, ಮೇಡಮ್ಗೆ ಎಷ್ಟು ಬೇಜಾರಾಗುತ್ತೆ ಸರ್?
ನಿರ್ಮಾಪಕರು ಮಾತಾಡಿ.
ಅನ್ನದಾತ್ರು ಸರ್, ಅವ್ರ ಕೈಲಿ ಹಾಡ್ಸಿದೀರಾ, ಎಷ್ಟು ಖುಷಿ ಇದೆ ಸರ್ ಅದು?
ಹಾ.
ಇಲ್ಲ, ತುಂಬಾ ಖುಷಿ ಆಯ್ತು ಮೇಡಮ್. ನಮ್ಮ ಕಿರಣ್ ಬಂದ್ಬಿಟ್ಟು ಸರ್ ಪ್ರೇಮ್ ಸಾರ್ನ ಆಡಿಸ್ಬೇಕು ಅಂತಂದ್ರು. ಆ ಸಾಂಗ್ ಬರ್ ಬರಬೇಕು ಬರ್ಸ್ಕೊಂಡ್ ತಂದಾಗಲೇ ನಾನು ಗೆಸ್ ಮಾಡಿದ್ದೆ, ಇವ್ರು ಸಿಕ್ಕಿರೋ ತುಂಬಾ ಚೆನ್ನಾಗಿರುತ್ತೆ ಅಂತ. ಬಟ್ ನಾನು ಗೆಸ್ ಮಾಡಿದ ಪ್ರಕಾರ ಸಿಕ್ಕಿ ತುಂಬಾ ತುಂಬಾನೇ ಖುಷಿ.
ಅವ್ರ.